Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ಮೌನಿ ಅಮಾವಾಸ್ಯೆ ಬರ್ತಾ ಇದೆ. ಸಾಕಷ್ಟು ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇರ್ತೀವಿ. ಆದರೂ ಕೂಡ ತಿಂಗಳಿಗೆ ಒಂದು ಬಾರಿ ಬರುವಂಥ ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷತೆಗಳು ಇರುತ್ತೆ. ಆದರೆ ಈ ತಿಂಗಳಲ್ಲಿ ಬರುವಂಥ ಒಂದು ಅಮಾವಾಸ್ಯೆಗೆ ಅದರದೇ ಆದಂಥ ಒಂದು ವಿಶೇಷತೆ ಇದೆ. ಯಾಕೆ ಅಂದರೆ ಕುಂಭಮೇಳ ನಡೆಯುವಂಥ ಒಂದು ಸಂದರ್ಭದಲ್ಲಿ ಬರುವ ಅಮಾವಾಸ್ಯೆ ತುಂಬ ಚೆನ್ನಾಗಿರುತ್ತೆ. ಅದರ ಪವರು ಇನ್ನಷ್ಟು ಪ್ರಕೃತಿಯಲ್ಲಿ ತುಂಬ ಅಡಗಿರೋದ್ರಿಂದ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಮಾನವ ಜೀವನದಲ್ಲಿ ಆಸೆಗಳು ಜಾಸ್ತಿ ಇರುತ್ತೆ, ಕೋರಿಕೆಗಳು ಅನ್ನೋದು ತುಂಬ ಇರೋದ್ರಿಂದ ನಾವು ತುಂಬ ನಿರಾಸಕ್ತರಾಗ್ಬಿಡ್ತೀವಿ. ಅದು ನಮಗೆ ಟೈಮ್ಗೆ ಸಿಗಲಿಲ್ಲ ಅಂದರೆ ಕಾಯುವಷ್ಟು ತಾಳ್ಮೆ ಮನುಷ್ಯನಲ್ಲಿ ಈಗ ಮಾತ್ರ ತುಂಬ ಕಡಿಮೆ ಸ್ನೇಹಿತರೆ. ಆಗ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮ್ಮನ್ನು ಒಂದೊಂದು ಸಾರಿ ಕೈ ಬಿಟ್ಟಾಗ ಈ ಪರಿಹಾರಗಳೆಲ್ಲ ಸುಮ್ಮನೆ ವೇಸ್ಟು, ವ್ಯರ್ಥ ಆಗುತ್ತೆ, ನಮಗೇನು ಆಗೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಯಾವುದೇ ಒಂದು ನೀವು ಅಮಾವಾಸ್ಯೆಗೆ ಆಗಲಿ ಅಥವಾ ಹುಣ್ಣಿಮೆಗೆ ಆಗಲಿ ಬೇರೆ ಡಿಫ್ರೆಂಟಾಗಿ ನಮಗೆ ಆ ಒಂದು ಶಕ್ತಿ ಅನ್ನೋದು ಪ್ರಕೃತಿಯಲ್ಲಿ ಇರುತ್ತೆ. ನೀವು ಬೇಕಂದರೆ ಪ್ರತಿ ಬಾರಿ ಕೂಡ ನಮ್ಮ ಮನೆಗಳಲ್ಲಿ ನಾವು ತುಂಬ ಅನ್ಯೋನ್ಯವಾಗಿದ್ದೀವಿ, ಚೆನ್ನಾಗಿದ್ದೀವಿ. ಆದರೆ ಈ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದರೆ ಸಾಕು, ಯಾಕೋ ಹೆಲ್ತ್ ಚೆನ್ನಾಗಿರೋದಿಲ್ಲ, ಮನೆಯಲ್ಲಿ ಕೂಡ ಸುಮ್ಮನೆ ಸ ಜಗಳ ಮಾಡ್ತಾ ಇರ್ತಾರೆ, ಮನೆಯಲ್ಲಿ ಕೂಡ ನಮಗೆ ಒಂದು ಭಯ ಆಗ್ತಾ ಇರುತ್ತೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆ ರೀತಿ ಸಂದರ್ಭಗಳಲ್ಲಿ ಹಾಗೂ ವ್ಯಾಪಾರದ ಸ್ಥಳಗಳಲ್ಲಿ, ನಿಮ್ಮ ಮನೆಯಲ್ಲಿ ಅಥವಾ ನೀವು ಮನೆಯಲ್ಲೇ ಏನಾದರೂ ಬಿಸ್ನೆಸ್ಸು ಕೂಡ ಅದರ ಜೊತೆ ಮನೆಯಲ್ಲೇ ಮಾಡ್ತಾ ಇದ್ದರೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಮನೆಯಲ್ಲೇ ಅಂದರೆ ಅಡುಗೆ ಮಾಡಿ ವ್ಯಾಪಾರ ಮಾಡುವಂಥವರು ಮನೆಯಲ್ಲೇ ಇಟ್ಕೊಂಡಿರ್ತಾರೆ, ಬಟ್ಟೆ ಹೊಲಿಯುವಂಥವರು ಸಣ್ಣದಾಗಿ, ಈ ಥರ ನೀವು ಏನು ನಿಮ್ಮ ಮನೆಯಲ್ಲೇ ಕೂಡಿ ಮಾಡ್ತಾ ಇರ್ತೀರೋ ಆಗ ತಪ್ಪದೆ ಈ ಪರಿಹಾರವನ್ನು ನಿಮ್ಮ ಮನೆಗೂ ಮಾಡ್ಕೊಳ್ಬಹುದು. ಸುಮಾರು ಜನ ಅಕ್ಕ ನಮಗೆ ಒಂದು ಕಾರ್ ಇದೆ ಅಥವಾ ಆಟೋ ಇದೆ, ಅದನ್ನು ಸರಿಯಾಗಿ ಅಂದರೆ ನಮಗೆ ಕಸ್ಟಮರ್ಸು ಸಿಗ್ತಾ ಇಲ್ಲ, ನಾವು ಅದನ್ನು ಒಂದು ಇನ್ಸ್ಟಾಲ್ಮೆಂಟಲ್ಲಿ ತಗೊಂಡಿದ್ದೀವಿ, ಮತ್ತು ನಾವು ಕಟ್ಟಬೇಕಾಗುತ್ತೆ, ಈ ಥರ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಹೇಳ್ತಾ ಇರ್ತೀರ. ಆಗ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಏಕೆಂದರೆ ನಾವು ಯಥಾವತ್ತಾಗಿ ಪ್ರತಿನಿತ್ಯ ಕೂಡ ಒಂದು ಸೊಸೈಟಿಯಲ್ಲಿ ಜನರ ಮಧ್ಯೆ ಬದುಕ್ತಾ ಇರುವಂಥದ್ದು. ಏನು ನಮಗೆ ಒಂದು ಇಂಪ್ರೂವ್ಮೆಂಟ್ಸ್ ಇಲ್ಲ ಅಂದ್ರೂ ಸ್ವಲ್ಪ ಬದಲಾವಣೆ ಆದರೂ ಸಾಕು, ನಮ್ಮ ಅಕ್ಕಪಕ್ಕದಲ್ಲಿರಬಹುದು ಅಥವಾ ನಮ್ಮ ಸ್ವಂತದವರು, ಫ್ರೆಂಡ್ಸು ಯಾರೇ ಆಗಿರಬಹುದು, ಕಡಿಮೆ ಸಂಬಳ ತಗೊಳ್ತಾ ಇದ್ದಾರೆ, ತುಂಬ ಆರಾಮಾಗಿದ್ದಾರೆ, ಅವ್ರಿಗೇನು ಅವ್ರು ಚೆನ್ನಾಗಿದ್ದಾರೆ, ಅವರು ತುಂಬ ಅನ್ಯೂನ್ಯವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ದುಡ್ಡು ಕಾಸಲ್ಲಿ ಜೋರಾಗಿದ್ದಾರೆ, ಈ ಥರ ಯಾವುದರ ಬಗ್ಗೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೋ, ಅಂದರೆ ನಿಮ್ಮ ವಿಚಾರ ಯಾವುದೇ ಒಂದು ವಿಷಯ ಆಗಿರಬಹುದು, ಅದು ದುಡ್ಡಿಗೆ ಸಂಬಂಧಪಟ್ಟಂಥದ್ದು ಅಥವಾ ಅನ್ಯೂನ್ಯವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ಅವ್ರಿಗೆ ಎಲ್ಲ ರೀತಿಯಲ್ಲೂ ದೇವರ ಕೃಪೆ ಇದೆ, ತುಂಬ ಚೆನ್ನಾಗಿದ್ದಾರೆ ಅಂತ ಏನಾದರೂ ಅಸೂಯೆ ಪಟ್ಟಾಗ ಮನುಷ್ಯನ ಕಣ್ಣು ಅನ್ನೋದು ಬಹಳ ಒಂದು ಕೆಟ್ಟ ದೃಷ್ಟಿ ಅಂತ ಹೇಳಬಹುದು ಸ್ನೇಹಿತರೆ. ನಾ ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಳೋದಕ್ಕೂ ಮುಂಚೆ ಈ ಥರ ಪರಿಸ್ಥಿತಿಗಳನ್ನೇ ಏನಾದರೂ ನೀವು ಎದುರಿಸ್ತಾ ಇದ್ದರೆ ತಪ್ಪದೆ ಇದನ್ನು ನೀವು ಮಾಡಿಕೊಳ್ಳಿ. ಏಕೆಂದರೆ ಮನೆಗೂ ಕೂಡ ದೃಷ್ಟಿಯಾಗುತ್ತೆ. ಮನೆಯೂ ಎಷ್ಟು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಸಹಿಸ್ಕೊಳ್ಳುತ್ತೆ. ಅದಾದ ಮೇಲೆ ಕಷ್ಟಗಳ ಸರಮಾಲೆ ಅನ್ನೋದು ಜಾಸ್ತಿ ಆಗುತ್ತೆ. ಅಂದರೆ ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬ ಕಾಡ್ತಾ ಇರುತ್ತೆ. ಆಗ ಆ ಥರ ಕಾಡಬೇಕಾದ್ರೆ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಯಜಮಾನ, ಅವರು ಇದ್ದಕ್ಕಿದ್ದಂಗೆ ತುಂಬ ಪ್ರಾಮಾಣಿಕವಾಗಿ ಒಂದು ದಿನವೂ ಕೆಲಸಕ್ಕೆ ಲೀವ್ ಹಾಕದೆ ಎಷ್ಟು ಕಷ್ಟಪಟ್ಟು ದುಡಿತಾಯಿದ್ರು. ಮಕ್ಕಳು, ಹೆಂಡ್ತಿ, ಸಂಸಾರ, ತಂದೆ ತಾಯಿ ಈ ಥರ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು, ತುಂಬ ಜವಾಬ್ದಾರಿಯಿಂದ ಇದ್ದರು. ಈಗ ಅದನ್ನೆಲ್ಲ ಬಿಟ್ಟು ಅವರು ಸುಮ್ಮನೆ ಟೈಮನ್ನು ವ್ಯರ್ಥ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಜಗಳ ಮಾಡ್ತಾರೆ, ಯಾವುದಕ್ಕೂ ಅವರು ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ. ಈ ಥರ ನಾವು ಕೇಳ್ತಾ ಇರ್ತೀವಿ, ನೋಡಿರ್ತೀವಿ ಕೂಡ. ಇದನ್ನು ನಿಮ್ಮ ಮನೆಗಳಲ್ಲೂ ಕೂಡ ಏನಾದರೂ ನಡೀತಾ ಇದ್ದರೆ, ಅಥವಾ ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿದ್ದರು, ನಿಮ್ಮ ಮಾತನ್ನು ಕೇಳಿಕೊಂಡು ಸ ಇದು ಕಾಲೇಜ್ಗೆ ಹೋಗಿ ಮತ್ತು ಕೆಲಸಕ್ಕೆ ಹೋಗಿ ಬಂದು ಮಾಡ್ತಾಯಿದ್ರು, ಈಗ ನಾವು ಏನೇ ಮಾತಾಡಿದ್ರೂ ಕೂಡ ಅವ್ರು ನಮಗೆ ಎದುರುತ್ತರ ಕೊಡ್ತಾ ಇರ್ತಾರೆ, ಅವ್ರ ಕೆಲಸನೇ ಅವ್ರದ್ದು ಬೇರೆ ರೀತಿಯಲ್ಲಿರುತ್ತೆ, ತುಂಬ ಕಷ್ಟ ಆಗುತ್ತೆ. ಈ ಥರ ನಾವು ನೋಡ್ತಾನೇ ಬಂದಿರ್ತೀವಿ. ಇದಕ್ಕೆಲ್ಲ ಯಾವ ರೀತಿ ಪರಿಹಾರಗಳು ಗೊತ್ತಿಲ್ಲ. ದುರಭ್ಯಾಸಗಳಿಗೆ ಅವರು ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅದು ಮಕ್ಕಳಾಗಿರಬಹುದು ಅಥವಾ ಗಂಡ ಆಗಿರಬಹುದು ಅಥವಾ ಆ ಹೆಣ್ಣು ಮಕ್ಕಳು ಕೂಡ ಆಗಿರಬಹುದು ಸ್ನೇಹಿತರೆ. ಮನೆಯನ್ನು ಬೆಳಗುವಂಥವರು ಕೂಡ ಈ ಕೆಲಸಗಳನ್ನ ಮಾಡ್ಕೊಂಡು ಬಿಟ್ಟರೆ ತುಂಬಾ ನಾವು ಲಾಸ್ ಆಗಿಬಿಡ್ತೀವಿ. ಇದನ್ನೆಲ್ಲ ತಡೆಯೋದಕ್ಕೆ ನಮಗೆ ಅದಕ್ಕೋಸ್ಕರನೇ ಈ ವಿಶೇಷ ದಿನಗಳು ಅನ್ನೋದು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಇರುವಂಥದ್ದು. ನಮಗೆ ಕಷ್ಟಗಳು ಕೂಡ ಸದಾ ಕಾಲ ಇರುತ್ತೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದೇ ಥರ ಸದಾ ಕಾಲ ನಮಗೆ ಒಳ್ಳೆಯ ವಿಚಾರಗಳು, ಸಂದರ್ಭಗಳು, ದಿನ ಅಂತ ಬರುವಂಥದ್ದು. ಅದಕ್ಕೆ ನೀವು ಇಪ್ಪತ್ತ ಒಂಬತ್ತನೇ ತಾರೀಕು ಒಂದು ಕೆಂಪು ಕಲ್ಲರಲ್ಲಿ ಇರುವಂಥ ಒಂದು ಬ್ಲೌಸ್ ಪೀಸ್ ಇದ್ದರೂ ಪರವಾಗಿಲ್ಲ, ಅಥವಾ ಬಟ್ಟೆ ಇದ್ದರೂ ಪರವಾಗಿಲ್ಲ, ನೀವು ಅದನ್ನು ತಗೊಳ್ಳಿ. ನವಧಾನ್ಯಗಳು ಅನ್ನೋದು ಸಿಗುತ್ತೆ, ನಿ ಪ್ಯಾಕೆಟೇ ಸಿಗುತ್ತೆ, ತಗೊಂಡು ಬರಬಹುದು. ಒಂದು ಚೆನ್ನಾಗಿರುವ ತೆಂಗಿನಕಾಯಿಯನ್ನು ನೀವು ಅದನ್ನು ಚೆಕ್ ಮಾಡಿ ತಗೊಂಡು ಬನ್ನಿ. ತೆಂಗಿನಕಾಯಿ ಅನ್ನೋದು ಒಂದು ಪರಿಪೂರ್ಣವಾದ ಸಂಕೇತ ಅಂತ ಹೇಳ್ತೀವಿ. ಆ ತೆಂಗಿನಕಾಯಿ ಇಲ್ಲದೆ ಪೂಜೆ ಅದು ಕೂಡ ಇನ್ಕಂಪ್ಲೀಟ್. ನಮ್ಮ ಮನೆಯಲ್ಲಿ ಒಂದು ಶುದ್ಧವಾಗಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಶಕ್ತಿ ಅನ್ನೋದಿದ್ರೆ ಅದು ತೆಂಗಿನಕಾಯಿಗೆ ಇದೆ. ಅದಕ್ಕೋಸ್ಕರ ತೆಂಗಿನಕಾಯಿ ಚೆನ್ನಾಗಿರುವಂಥದ್ದನ್ನು ತಗೊಂಡಿದ್ದೆ. ಅದಕ್ಕೆ ನೀವು ಅದರ ಜೊತೆ ನವಧಾನ್ಯಗಳನ್ನು ಹಾಕಬೇಕಾಗುತ್ತೆ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ಈ ಕಪ್ಪು ಕವಡೆಗಳು ಬರುತ್ತೆ. ನಿಮ್ಮ ಮನೆಯಲ್ಲಿದ್ದರೆ ಅದನ್ನೇ ನೀವು ಇಡಬಹುದು. ಇಲ್ಲ ಅಂದರೆ ನೀವು ನೋಡಿಬಿಟ್ಟು ಒಂದು ಸಾರಿ ಏನಾದರೂ ತಗೊಂಡು ಬಂದರೆ ಈ ಪರಿಹಾರಗಳಿಗೆ ತುಂಬ ಒಳ್ಳೆಯದಾಗುತ್ತೆ. ಲಕ್ಷ್ಮೀ ದೇವಿಯ ಕಟಾಕ್ಷ ನಮ್ಮ ಮೇಲೆ ಇರುತ್ತೆ. ಯಾವಾಗಲೂ ಅಷ್ಟೇ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಪ್ರಸನ್ನಗೊಳ್ಳೋದು ಅಂದರೆ ನಮ್ಮ ಹೊಸ್ತಿಲ ಬಳಿ ನಾವು ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವಿ, ಯಾವ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ. ಅದಕ್ಕೋಸ್ಕರ ನೀವು ಕಪ್ಪು ಕವಡೆನ ಒಂದು ನಾಲ್ಕು ಹಾಕಿ ಹಾಗೂ ಕಾಳು ಮೆಣಸನ್ನು ಸ್ವಲ್ಪ ಹಾಕಿ, ಒಂದೊಂದು ಚಿಟಿಕೆ ಅಥವಾ ಎರಡೆರಡು ಚಿಟಿಕೆ ಅರಿಶಿಣ ಕುಂಕುಮ ನಿಮ್ಮ ದೇವ್ರ ಮನೆಯಲ್ಲಿರುವಂಥದ್ದನ್ನು ಹಾಕಬೇಕು. ಇದನ್ನು ನೀವು ಅಮಾವಾಸ್ಯೆಯ ದಿನ ಮಾಡ್ಕೊಳ್ಳಿ. ಅಮಾವಾಸ್ಯೆ ಅನ್ನೋದು ದಿನ ಪೂರ್ತಿ ಇರೋದ್ರಿಂದ ಬೆಳಗ್ಗೆನೇ ನೀವು ಏನು ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ತೀರೋ ಅದಾದ ಮೇಲೆ ನೀವು ಇದನ್ನು ಬೆಸ್ಟ್ ಅಂದರೆ ಒಂದು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳೋದು ಮಾತ್ರ ಬಹಳ ಚೆನ್ನಾಗಿರುತ್ತೆ. ಗೋಧೂಳಿ ಸಮಯ ಅಂತ ಹೇಳ್ತೀವಿ ನೋಡಿ, ಅಂದರೆ ಗೋವುಗಳು ಮನೆಗೆ ಬರುವಂಥ ಸಂದರ್ಭ, ಆ ಸಮಯವನ್ನು ನಾವು ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಸಂಜೆ ಐದೂವರೆಯ ಮೇಲೆ ಈ ಪರಿಹಾರವನ್ನು ನಿಮ್ಮ ಒಂದು ತೋರಣ ಕಟ್ತೀರಲ್ವ, ಆ ಜಾಗದಲ್ಲಿ ಇದನ್ನು ಕಟ್ಟಬೇಕು. ಸ್ವಲ್ಪ ಮೇಲೆ ಕಟ್ಟಿ, ಅಂದರೆ ನಿಮಗೆ ಅದು ಟಚ್ ಆಗಬಾರ್ದು, ಆ ಥರ ನೋಡಿಬಿಟ್ಟಿದ್ದೆ ಮನೆಯ ಹೊರಗೆ ಕಟ್ಟಿ. ಇದು ಏನಾದರೂ ಒಂಥರ ನಿಮ್ಮ ಮನೆಯಲ್ಲಿ ಜಾಸ್ತಿ ಕಷ್ಟಗಳು ಪ್ರಾಬ್ಲಮ್ಸ್ ಇದೆ ಅನ್ನೋದಾದರೆ ಬೇಗನೆ ಅದು ಕೆಟ್ಟೋಗುತ್ತೆ ತೆಂಗಿನಕಾಯಿ. ಆಗ ನೀವು ಅರ್ಥ ಮಾಡ್ಕೊಳ್ಬೇಕು, ಅದನ್ನು ಪೂರ್ತಿಯಾಗಿ ತೆಗೆದುಬಿಟ್ಟಿದೆ. ಎಲ್ಲಾದರೂ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ ಅಥವಾ ನೀರು ಹರಿಯುವ ಜಾಗದಲ್ಲಿ ಹಾಕಿ ಮತ್ತೊಮ್ಮೆ ನೀವು ಪೌರ್ಣಮಿಗೆ ಅಮಾವಾಸ್ಯೆಗೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಏನೇ ಕೆಷ್ಟ ಕೆಟ್ಟ ಶಕ್ತಿಗಳಿದ್ದರೂ ಕೂಡ ಅದನ್ನೆಲ್ಲ ಅಬ್ಸರ್ವ್ ಮಾಡುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಕಷ್ಟಗಳನ್ನು ಅದು ಎಳ್ಕೊಂಡು ನಿಮಗೆ ಸುಖ ಶಾಂತಿ ಸಮೃದ್ಧಿ ಅನ್ನೋದು ತಂದುಕೊಡುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.